ಬಾಲಿವುಡ್ನಲ್ಲಿ ಖ್ಯಾತಿ, ಹಣ ಮತ್ತು ತಾರಾಪಟ್ಟ ಗಳಿಸೋದು ಸುಲಭವಲ್ಲ. ಆದರೆ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಏನ್ ಬೇಕಾದರೂ ಸಾಧ್ಯ. ಇದಕ್ಕೆ ಜೀವಂತ ಉದಾಹರಣೆ ಅಂದರೆ ತನ್ನ ತಾಯಿಯ ಮರಣದ ಮರುದಿನ ಶೂಟಿಂಗ್ಗೆ ತಲುಪಿದ ಈ ನಟ. ಇಂದು ಅವರು ಪ್ರಸಿದ್ಧ ನಾಯಕರಾಗಿದ್ದಾರೆ. ನಾವು ಮಾತನಾಡ್ತಾ ಇರುವ ನಟ ಬೇರೆ ಯಾರೂ ಅಲ್ಲ, ರಾಜ್ಕುಮಾರ್ ರಾವ್. ಎರಡ್ ಸಾವಿರದ ಹದಿನೇಳರಲ್ಲಿ ನ್ಯೂಟನ್ ಚಿತ್ರದ ಚಿತ್ರೀಕರಣ ಪ್ರಾರಂಭ ಆಗುತ್ತೆ. ಆ ಸಮಯದಲ್ಲಿ ರಾಜ್ಕುಮಾರ್ ಅವರ ಜೀವನದಲ್ಲಿ ಒಂದು ದೊಡ್ಡ ಬಿರುಗಾಳಿ ಬೀಸ್ತು. ಅವರ ತಾಯಿ ಕಮಲೇಶ್ ನಿಧನರಾದರು. ಅಂತಹ ಪರಿಸ್ಥಿತಿಯಿಂದ ಚೇತರಿಸಿಕೊಳ್ಳಲು ಸಾಮಾನ್ಯ ವ್ಯಕ್ತಿಗೆ ತಿಂಗಳುಗಳು ಬೇಕಾಗತ್ತೆ. ಆದರೆ ಮರುದಿನವೇ ರಾಜ್ಕುಮಾರ್ ಕ್ಯಾಮ್ರಾ ಮುಂದೆ ನಿಂತರು. ನಟನ ಕೆಲಸದ ಮೇಲಿನ ಉತ್ಸಾಹ ಮತ್ತು ಪ್ರಾಮಾಣಿಕತೆ ಅವನ ತಾಯಿಗೂ ತಿಳಿದಿತ್ತು. ನನ್ನ ಕನಸುಗಳಿಗಾಗಿ ನಾನು ಹೋರಾಡ್ತಲೇ ಇರಬೇಕು ಅಂತ ಅಮ್ಮ ಬಯಸಿದ್ರು ಅಂತ ಅವರು ಹೇಳಿದ್ರು. ನನ್ನ ಕನಸುಗಳಿಗಾಗಿ ನಾನು ಹೋರಾಡ್ತಲೇ ಇರಬೇಕು ಅಂತ ಅಮ್ಮ ಬಯಸಿದ್ರು ಅಂತ ಅವರು ಹೇಳಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರ ತಂದೆ ಸತ್ಯಪಾಲ್ ಯಾದವ್ ಕೂಡ ನಿಧನರಾದರು. ಎರಡು ವರ್ಷಗಳ ಅವಧಿಯಲ್ಲಿ ಇಬ್ಬರು ಪೋಷಕರನ್ನ ಕಳೆದುಕೊಳ್ಳೋದು ಯಾರಿಗಾದ್ರೂ ಅರಗಿಸಿಕೊಳ್ಳಲಾಗದ ಕಷ್ಟ. ಆದರೆ ರಾಜ್ಕುಮಾರ್ ಈ ದುಃಖವನ್ನ ಶಕ್ತಿಯಾಗಿ ಪರಿವರ್ತಿಸಿಕೊಂಡ್ರು. ಗುರುಗ್ರಾಮ್ನಲ್ಲಿ ಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸಿದ ನಂತರ ರಾಜ್ಕುಮಾರ್ ದೆಹಲಿ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದರು. ಕಾಲೇಜು ದಿನಗಳಲ್ಲಿ ಅವರು ರಂಗಭೂಮಿಯಲ್ಲಿ ತೊಡಗಿಸಿಕೊಂಡ್ರು. ಕ್ಷಿತಿಜ್ ಥಿಯೇಟರ್ ಗ್ರೂಪ್ ಮತ್ತು ಶ್ರೀರಾಮ್ ಸೆಂಟರ್ನಲ್ಲಿ ನಾಟಕಗಳು ಅವರ ಅಡಿಪಾಯವನ್ನ ಬಲಪಡಿಸಿದ್ವು. ಇದಾದ ನಂತರ ಅವರು ಪುಣೆಯ ಎಫ್ ಟಿ I ಐನಲ್ಲಿ ನಿಜವಾದ ನಟನಾ ಶಾಲೆಯನ್ನ ಮಾಡಿದ್ರು. ನಾನು ಎಫ್ ಟಿ I ಐನಲ್ಲಿ ಅಧ್ಯಯನ ಮಾಡದಿದ್ರೆ ನಾನು ಇಂದು ಇಲ್ಲಿ ಇರ್ತಾ ಇರಲಿಲ್ಲ ಅಂತ ಅವರೇ ಹೇಳಿದ್ದಾರೆ. ಮುಂಬೈಗೆ ಬಂದ ನಂತರ ಅವರು ಹಲವಾರು ಆಡಿಷನ್ಗಳನ್ನ ನೀಡಿದ್ರು. ಅವರನ್ನ ಹಲವು ಬಾರಿ ತಿರಸ್ಕರಿಸಲಾಯಿತು. ಅವರು ಸಣ್ಣ ಜಾಹೀರಾತುಗಳಲ್ಲಿ ಕೆಲಸ ಮಾಡಿದ್ರು. ಆದರೆ ಎರಡ್ ಸಾವಿರದ ಹತ್ತರಲ್ಲಿ ದಿಬಾಕರ್ ಬ್ಯಾನರ್ಜಿ ಅವರ ಲವ್, ಸೆಕ್ಸ್ ಮತ್ತು ದೋಖಾ ಅವರಿಗೆ ಬ್ರೇಕ್ ನೀಡಿತು. ವಕೀಲ ಶಾಹಿದ್ ಅಜ್ಮಿ ಪಾತ್ರಕ್ಕಾಗಿ ಅವರು ಕುರಾನ್ ಓದಿದ್ರು ಮತ್ತು ನ್ಯಾಯಾಲಯದ ಕಾರ್ಯವಿಧಾನಗಳನ್ನ ಅಧ್ಯಯನ ಮಾಡಿದ್ರು. ಅವರು ರಾಷ್ಟ್ರೀಯ ಪ್ರಶಸ್ತಿ ಮತ್ತು ಫಿಲಂಫೇರ್ ವಿಮರ್ಶಕರ ಪ್ರಶಸ್ತಿಯನ್ನ ಗೆದ್ರು. ಕ್ವೀನ್, ಅಲಿಗಢ, ಟ್ರ್ಯಾಪ್ಡ್, ನ್ಯೂಟನ್ ಚಲನಚಿತ್ರಗಳು ಅವರನ್ನ ವಿಭಿನ್ನ ಸ್ಥಾನಮಾನಕ್ಕೆ ತಂದವು. ಸ್ತ್ರೀ ಅವರಿಗೆ ವಾಣಿಜ್ಯ ಯಶಸ್ಸನ್ನ ನೀಡಿತು. ಆದರೆ ಸ್ತ್ರೀ ಟು ಬಾಕ್ಸ್ ಆಫೀಸ್ನಲ್ಲಿ ಅವರ ಅತಿ ದೊಡ್ಡ ಹಿಟ್ ಆಯಿತು. ಈಗ ಎಲ್ಲರ ಕಣ್ಣುಗಳು ಅವರ ಮುಂಬರುವ ಯೋಜನೆಯಾದ ಸೌರವ್ ಗಂಗೂಲಿ ಜೀವನ ಚರಿತ್ರೆಯ ಮೇಲೆ ನೆಟ್ಟಿವೆ. ಈ ಚಿತ್ರದ ಚಿತ್ರೀಕರಣ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಾರಂಭವಾಗಲಿದೆ. ರಾಜ್ಕುಮಾರ್ ಗಂಗೂಲಿ ಪಾತ್ರಕ್ಕಾಗಿ ಕಠಿಣ ತಯಾರಿ ನಡೆಸ್ತಾ ಇದ್ದಾರೆ. ಕ್ರಿಕೆಟ್ ತರಬೇತಿಯಿಂದ ಹಿಡಿದು ದೈಹಿಕ ಸದೃಢತೆಯವರೆಗೂ ಅವರು ಸಂಪೂರ್ಣ ಗಮನ ಹರಿಸ್ತಾ ಇದ್ದಾರೆ.